ನಮಸ್ಕಾರ, ನಾವೀಗ ಮಡಂತ್ಯಾರ್ನಲ್ಲಿದ್ದೇವೆ. ಮಡಂತ್ಯಾರ್ನ ಹೃದಯ ಭಾಗದಲ್ಲೇ ಪ್ರಗತಿ ಎಂಟರ್ಪ್ರೈಸಸ್ ಇದೆ. ಸಾಮಾನ್ಯವಾಗಿ ಈ ಭಾಗದ ಜನರಿಗೆ ಎಲ್ರಿಗೂ ಕೂಡ, ಮಡಂತ್ಯಾರ್ನ ಜನರಾಗಿರ್ಲಿ, ಬೆಳ್ತಂಗಡಿ ತಾಲೂಕಿನ ಜನರಾಗಿರ್ಲಿ, ಪ್ರಗತಿ ಎಂಟರ್ಪ್ರೈಸಸ್ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತೇ ಇದೆ. ಯಾಕೆಂತ ಹೇಳಿದ್ರೆ ಬೇರೆ ಬೇರೆ ಹಾರ್ಡ್ವೇರ್ ಶಾಪ್ಗಳಾಗಿರ್ಬೋದು, ಬೇರೆ ಬೇರೆ ವಸ್ತುಗಳ ಮಾರಾಟಗಳಾಗಿರ್ಬೋದು, ಎಲ್ಲವನ್ನ ಮಾಡ್ತಾ ಇದೆ. ಈಗ ಅವರೊಂದು ತಮ್ಮ ಉದ್ಯಮವನ್ನ ವಿಸ್ತರಿಸ್ತಾ ಇದ್ದಾರೆ. ಟೈಲ್ಸ್ ಮತ್ತು ಗ್ರಾನೈಟ್ನ ನೂತನ ಮಳಿಗೆಯನ್ನ ಇವತ್ತು ಆರಂಭಗೊಳ್ಳಿಕ್ಕಿದೆ. ಅದರ ಭಾಗವಾಗಿ ನಾವು ಈ ಪ್ರಗತಿ ಎಂಟರ್ಪ್ರೈಸಸ್ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಅವರ ವೆಲ್ವಿಷರ್ ಏನಿದ್ದಾರೆ ಅವ್ರ ಜೊತೆ ಕೇಳುವಂತ ಪ್ರಯತ್ನವನ್ನ ಮಾಡ್ತೀವಿ.
ಜಯಂತ್ ಶೆಟ್ಟಿ ಬಂಡರಿಗುಂಡೆ ಇವರು 25 ವರ್ಷಕ್ಕೆ ಮೊದಲು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿಯಲ್ಲಿ CEO ಆಗಿದ್ದವರು. ಅಲ್ಲಿ ಅವರು ಹಳ್ಳಿಯಲ್ಲಿ ಹೋದಾಗ ಹಳ್ಳಿಯ ಜನರ ಭಾವನೆಯನ್ನು ಕಂಡು ಆ ಸಮಯದಲ್ಲಿ ನಮ್ಮ ಊರಿನವರೆಲ್ಲ ಏನಾದರೂ ಮನೆ ಕಟ್ಟುವುದಿದ್ರೆ ಮನೆಗೆ ಬೇಕಾದ ಸಾಮಗ್ರಿಗಳಿಗೆ ಮಂಗಳೂರು, ಬೆಂಗಳೂರು ಅಂತ ಓಡಾಡಬೇಕಿತ್ತು. ಇದನ್ನೆಲ್ಲ ಕಂಡು ಅವರು 25 ವರ್ಷದ ಹಿಂದೆ ನಮ್ಮ ಊರಲ್ಲಿ ಒಂದು ಶಾಪ್ ಮಾಡಬೇಕಂತೇಳಿ ಸಣ್ಣ ಮಟ್ಟಿನಲ್ಲಿ ಇಲ್ಲಿ ಒಂದು ಹಾರ್ಡ್ವೇರ್ ಓಪನ್ ಮಾಡಿದರು. 25 ವರ್ಷದಲ್ಲಿ ಅವರು ಮನೆ ಮನೆಯಲ್ಲಿ ಜನನಿತರಾಗಿ ಒಳ್ಳೆ ಹೆಸರು ಗಳಿಸಿಕೊಂಡು, ಅವರ ಉದ್ದೇಶ ಕೇವಲ ದುಡ್ಡು ಮಾಡುವುದು ಮಾತ್ರ ಅಲ್ಲ, ಜನರಿಗೆ ಒಳ್ಳೆಯ ಕ್ವಾಲಿಟಿ ಕೊಡಬೇಕು, ನಮ್ಮ ಊರಿನ ಜನರು ಒಳ್ಳೆ ರೀತಿಯಲ್ಲಿ ಬೆಳಿಬೇಕಂತ ಹೇಳಿ ದೃಷ್ಟಿಯಲ್ಲಿ ಅವರ ಬೆಳೆದಾಗಿ ಅವರ ಸಂಸ್ಥೆಯನ್ನು ಬೆಳೆಸಿಕೊಂಡು ಬಂದರು. ಈ ಸಂಸ್ಥೆಯಲ್ಲಿ ಈಗ ನೇರ ಫ್ಯಾಕ್ಟರಿಯಿಂದ ತರಿಸಿ ಇಲ್ಲಿಯ ಜನರಿಗೆ ಬಹಳ ಕಡಿಮೆ ರೀತಿಯಲ್ಲಿ ಕೊಡುವಂತ ವ್ಯವಸ್ಥೆ ಮಾಡ್ತಿದ್ದಾರೆ. ಅದರ ಪ್ರಯುಕ್ತವಾಗಿ ಇಂದು ಅವರು ಟೈಲ್ಸ್ ಅವರ ಕಂಪನಿಯ ಅವರ ಡೈರೆಕ್ಟರ್ಗಳು ಬಂದು ಅದನ್ನು ಉದ್ಘಾಟನೆ ಮಾಡಿ ಜನರ ಸೇವೆಗಾಗಿ ಇದನ್ನು ಮುಡಿಪಾಗಿಟ್ಟುಕೊಂಡಿದ್ದಾರೆ. Thank you.
ಆತ್ಮೀಯರೇ, ನಾನು ಯೋಗೀಶ್ ಪೂಜಾರಿ ಕಡ್ತಿಲ, madanthyar ವರ್ತಕ ಸಂಘದ ಉಪಾಧ್ಯಕ್ಷನಾಗಿದ್ದೇನೆ. ಇವತ್ತು ವಿಶೇಷವಾಗಿ ಪ್ರಗತಿ ಎಂಟರ್ಪ್ರೈಸಸ್ನ ಈ ಒಂದು ಸಂಸ್ಥೆಯಲ್ಲಿ ಅದರ ಅಂಗಸಂಸ್ಥೆ ಕ್ರಿಯಾಂಗ್ ಒಂದು ಟೈಲ್ಸ್ನ ಶೋರೂಮ್ ಅನ್ನು ಇವತ್ತು ನೂತನವಾಗಿ ನಿರ್ಮಾಣ ಮಾಡಿದ್ದಾರೆ. ಬಹುಶಃ ದೇಶದ ಪ್ರತಿಷ್ಠಿತ ಒಂದು ಟೈಲ್ಸ್ ಕಂಪನಿಯಲ್ಲಿ ಇದು ಒಂದಂತ ಹೆಗ್ಗಳಿಕೆ ಇದೆ. ಬೆಳೆಯುತ್ತಿರುವಂತಹ ಮಡಂತ್ಯಾರ್ನ ಪೇಟೆಯಲ್ಲಿ ಇಂತಹ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಆಧುನಿಕ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಆರ್ಥಿಕತೆ ಬೆಳೆಯುತ್ತಿರುವ madanthyar ಪೇಟೆಗೆ ಇದು ಹೆಚ್ಚಿನ ಮೆರುಗನ್ನು ತಂದುಕೊಟ್ಟಿದೆ. ಎಲ್ಲ ಗ್ರಾಹಕ ಬಂಧುಗಳು ಇದರ ಉಪಯೋಗವನ್ನು ಪಡ್ಕೊಂಡು ಈ ಸಂಸ್ಥೆ ಉತ್ತರೋತ್ತರ ಯಶಸ್ವಿಯಾಗಲಿ. ಜಯಂತರ ಮತ್ತು ಅವರ ಮಗನ ಇಡೀ ಕುಟುಂಬದ ಕನಸು ನನಸಾಗಲಿ. ಎಲ್ಲ ದೈವ ದೇವರ ಆಶೀರ್ವಾದ ಸದಾ ಇರಲಿ ಅಂತ ಶುಭ ಹಾರೈಸ್ತಾ ಇದ್ದೀನಿ.
ನಮಸ್ತೆ, ನಾನು ರೂಪಾ ಅಂತ, madanthyar ಗ್ರಾಮ ಪಂಚಾಯತ್ನ ಅಧ್ಯಕ್ಷರು. ತುಂಬಾ ಹೆಮ್ಮೆಯ ವಿಚಾರ ನಮಗೆ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆಯ ಶೋರೂಮ್ ಆಗ್ತಿರುವಂಥದ್ದು. ಯಾಕೆಂದ್ರೆ madanthyar ಪಂಚಾಯತ್ ತುಂಬಾ ಅಭಿವೃದ್ಧಿ ಹೊಂದುತ್ತಿರುವಂತ ಪೇಟೆ ಇದು. ನಮಗೆ ಎಲ್ಲ ಸೌಲಭ್ಯಗಳು ಇಲ್ಲ ಸಿಗುವಂಥದ್ದು. ನಾವು ಬೇರೆ ದೂರ ಕಡೆ ದೂರ ಹೋಗ್ಬೇಕು ಅಂತ ಇಲ್ಲ. ಬೆಳ್ತಂಗಡಿ ಆಗಿರೋದು ಬೀಚ್ ರೋಡ್ ಅಲ್ಲಿ ಸಿಗುವಂತ ಸೌಲಭ್ಯಗಳೆಲ್ಲ ಕೂಡ ಇಲ್ಲೇ ಇರುವಂಥದ್ದು. ಇವತ್ತು ಇಲ್ಲಿ ಶೋರೂಮ್ ಆಗ್ತಿರೋದು ತುಂಬಾ ಹೆಮ್ಮೆಯ ವಿಚಾರ ನಮಗೆ. ನಾವು ಯಾಕೆಂದ್ರೆ ಟೈಲ್ಸ್ ಬೇಕು ಅಂತ ಹೇಳಿದ್ರೆ ನಾವು ಒಂದ ಬೀಚ್ ರೋಡು, ಮಂಗಳೂರು ಆಚೆನೆ ಹೋಗ್ಬೇಕಿತ್ತು. ಬಟ್ ಈಗ ಆಗಿಲ್ಲ, ನಮಗೆ ಕೈಗೆಟುವ ಅಂತರದಲ್ಲಿ ಸಿಗ್ತಾ ಉಂಟು. ತುಂಬಾ ಎಲ್ಲ ಊರಿನ ಜನರಿಗೆ ಎಲ್ರಿಗೂ ಕೂಡ ತುಂಬಾ ಹತ್ತಿರದಲ್ಲಿ ಸಿಗುವಂತ ವ್ಯವಸ್ಥೆ ಇದು, ತುಂಬಾ ಒಳ್ಳೆಯ ವ್ಯವಸ್ಥೆ. ಮತ್ತೆ ನಮ್ಮ ಜಯಂತಣ್ಣನ ಬಗ್ಗೆ ಹೇಳೋದಾದ್ರೆ ಅವರು ತುಂಬಾ ವರ್ತಕರ ಸಂಘದ ಅಧ್ಯಕ್ಷರು ಕೂಡ ಅವರು ತುಂಬಾ ಸ್ವಾಭಿಮಾನಿ ಇರುವಂತವರು, ತುಂಬಾ ಜನರಿಗೆ ಉಪಯೋಗ ಮಾಡುವಂತವರು, ಹೆಲ್ಪ್ ಮಾಡುವಂತವ್ರು ಅವರು. ನಮ್ಮ ಪಂಚಾಯತಿಗೂ ಕೂಡ ಅವರಿಂದ ತುಂಬಾನೇ ಸಹಕಾರ ಆಗ್ತಾ ಉಂಟು ನಮಗೆ. ಮತ್ತೆ ವರ್ತಕರ ಸಂಘದ ಅಧ್ಯಕ್ಷರಾಗಿರೋದ್ರಿಂದ ಪ್ರತಿಯೊಂದು ವರ್ತಕರಿಗೂ ಕೂಡ ಒಳ್ಳೆ ಒಳ್ಳೆ ಅಭಿವೃದ್ಧಿ ಮಾಡೋದ್ರಲ್ಲಿ ಕೆಲಸಗಳೆಲ್ಲ ಕಡೆ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ. ಇದು ತುಂಬಾ ಹೆಮ್ಮೆಯ ವಿಚಾರನೆ. ಜನರಿಗೆ ಎಲ್ರಿಗೂ ಕೂಡ ಕೈಗೆಟುವ ಅಂತರದಲ್ಲಿ ರೇಟು ಕೂಡ ಹಾಕಿರ್ಬೋದು, ತುಂಬಾ ಕಡಿಮೆ ಮಿತ ದರದಲ್ಲಿ ಸಿಗುವಂಥದ್ದು. ತುಂಬಾ ಖುಷಿ ಆಗ್ತಾ ಉಂಟು. ಶುಭವಾಗಲಿ, ಜನರಿಗೂ ಒಳ್ಳೇದಾಗ್ಲಿ, ಅವರ ಈ ಸಂಸ್ಥೆಗೂ ಕೂಡ ಉತ್ತಮವಾದ ಹೆಸರು ಬರಲಿ ಅಂತ ನಾನು ಶುಭ ಹಾರೈಸ್ತೇನೆ.
ನಾನು ತುಳಸಿದಾಸ್ ಪೈ, ಇಲ್ಲಿ ಮಡಂತ್ಯಾರ್ನ ಒಬ್ಬ ವರ್ತಕ. ಪ್ರಗತಿ ಎಂಟರ್ಪ್ರೈಸಸ್ ಮಡಂತ್ಯಾರಿನ ಹೃದಯ ಭಾಗದಲ್ಲಿ ಇದ್ದುಕೊಂಡು ಎಲ್ಲರ ಹೃದಯ ಗೆದ್ದಂತ ಒಂದು ಸಂಸ್ಥೆ. ಯಾಕಂತ ಹೇಳಿದ್ರೆ ಇಲ್ಲಿಯ ಸಿಬ್ಬಂದಿಗಳೊಂದಿಗೆ ಮಾಲಕರು ಸಹ ಎಲ್ಲರೊಂದಿಗೆ ಬೆರೆತುಕೊಂಡು ಎಲ್ಲರ ಕಷ್ಟಗಳಿಗೆ ಸ್ಪಂದಿಸಿ ಇಷ್ಟೊಂದು ದೊಡ್ಡ ಉದ್ಯಮವನ್ನು ಕಟ್ಟಿರುವಂಥದ್ದು ಇದು madanthyar ಪಾಲಿಗೆಲ್ಲ, ಬೆಳ್ತಂಗಡಿ ತಾಲೂಕಲ್ಲ, ಜಿಲ್ಲೆಗೆ ಒಂದು ಹೆಮ್ಮೆಯ ವಿಚಾರ. ಇವತ್ತು ಇಂಥ ಒಂದು ಹಳ್ಳಿ ಪ್ರದೇಶದಲ್ಲಿ ಇಷ್ಟು ಒಳ್ಳೆಯ ದೊಡ್ಡ ಮಟ್ಟದ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಇದರ ಹಿಂದಿರುವ ಪರಿಶ್ರಮ ಬಹಳ. ಇದಕ್ಕಾಗಿ ಗ್ರಾಹಕರ ಒಂದು ಸಹಕಾರದೊಂದಿಗೆ ಇವರು ನಿತ್ಯ ನಿರಂತರವಾಗಿ ಶ್ರಮವಹಿಸಿ ಮಾಡಿರುವಂತಹ ಇಷ್ಟು ದೊಡ್ಡ ಸಂಸ್ಥೆಗೆ ಇವತ್ತು ಒಂದು ಅಮೃತಗಳಿಗೆಯ ಒಂದು ಸಂದರ್ಭ. ಯಾಕಂತ ಹೇಳಿದ್ರೆ ಇವತ್ತು ಒಂದು ಒಳ್ಳೆಯ ಗುಜರಾತಿನ ಒಂದು ಒಳ್ಳೆಯ ಕಂಪನಿ, ಟೈಲ್ಸಿನ ಒಳ್ಳೆಯ ಕಂಪನಿ, ಕ್ರಿಯಾನ್ಸಾ ಕಂಪನಿಯವರೊಂದು ಶೋರೂಮ್ ಅನ್ನ ಒಂದು ಇಲ್ಲಿ ಆರಂಭ ಮಾಡಿರುವುದು madanthyar ಜನತೆಗೆ ಕೈಗೆಟುಕುವ ದರದಲ್ಲಿ ಒಳ್ಳೆಯ ಒಂದು ಉತ್ಪನ್ನಗಳನ್ನು ಸಿಗುವಂತ ಒಂದು ವ್ಯವಸ್ಥೆಗೆ ಪ್ರಗತಿ ಎಂಟರ್ಪ್ರೈಸಸ್ ಮತ್ತು ಪ್ರಗತಿ ಏಜೆನ್ಸಿಯವರು ಒಂದು ವ್ಯವಸ್ಥೆ ಮಾಡಿರುವಂಥದ್ದು ಈ ಮಡಂತ್ಯಾರಿಗೆ ಒಂದು ದೊಡ್ಡ ಕೊಡುಗೆ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಖಂಡಿತವಾಗಿಯೂ ಈ ಸಂಸ್ಥೆ ಇನ್ನಷ್ಟು ಉನ್ನತವಾಗಿ ಬೆಳೆಯಲಿ, ಎಲ್ಲರ ಸಹಕಾರ ಇದೇ ರೀತಿ ನಿತ್ಯ ನಿರಂತರವಾಗಿರಲಿ. ಇಲ್ಲಿಯ ಒಂದು ಸಿಬ್ಬಂದಿಗಳಿಗೆ ಮತ್ತು ಮಾಲಕರಿಗೆ ಆ ಒಂದು ಸ್ಫೂರ್ತಿ ಇನ್ನಷ್ಟು ನಿತ್ಯ ನೂತನವಾಗಿರಲಿ ಎಂಬ ಹಾರೈಕೆಯನ್ನ ಒಬ್ಬ ಗ್ರಾಹಕನಾಗಿ, ಒಬ್ಬ ವರ್ತಕನಾಗಿ ನಾನು ನೀಡ್ತಾ ಇದ್ದೇನೆ. ಮತ್ತು ಇಲ್ಲಿಯ ಸಂಸ್ಥೆಯ ಮಾಲಕರಾದಂಥ ಶ್ರೀಯುತ ಜಯಂತ್ ಶೆಟ್ಟಿ ಅವರು ಬೇರೆ ಬೇರೆ ಸಂಘ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವವರು, ಬಂಟರ ಸಂಘದ ಬೆಳ್ತಂಗಡಿ ತಾಲೂಕಿನ ಅಧ್ಯಕ್ಷರು, ವರ್ತಕ ಸಂಘದ ಅಧ್ಯಕ್ಷರು, ಅದೇ ರೀತಿ ವರ್ತಕ ಸೊಸೈಟಿಯ ಅಧ್ಯಕ್ಷರು, ಇದೇ ರೀತಿ ತುಂಬಾ ಸಂಸ್ಥೆಯಲ್ಲಿ ತನ್ನ ನಿರಂತರ ಸೇವೆಯನ್ನು ಮಾಡ್ತಿರುವವರು. ಇವರು ಖಂಡಿತ ಇಂಥ ಒಂದು ಈ ಒಂದು ವ್ಯವಹಾರದಲ್ಲಿ ಅಭಿವೃದ್ಧಿ ಹೊಂದಿದ್ರೆ ಸಮಾಜಕ್ಕೆ ದೊಡ್ಡ ಕೊಡುಗೆ ಅಂತ ನನ್ನ ನಂಬಿಕೆ. ಎಲ್ಲರೂ ಅವರಿಗೆ ಶುಭವನ್ನು ಹಾರೈಸುತ್ತಾ ಸಹಕಾರವನ್ನು ನೀಡಬೇಕಾಗಿ ಪ್ರೀತಿಯಿಂದ ನಾನು ಎಲ್ಲರ ಹತ್ರ ಕೇಳಿಕೊಳ್ತಾ ಇದ್ದೇನೆ.
ನಾನು ಶ್ರೀಧರ್ ರಾವ್ ಪೇಜಾವರ ಅಂತ, ಇಲ್ಲಿಯ ಗ್ರಾಮ ದೇವಸ್ಥಾನದ ಪ್ರಧಾನ ಅರ್ಚಕರು. ಮುಖ್ಯವಾಗಿ ಪ್ರಗತಿ ಎಂಟರ್ಪ್ರೈಸಸ್ನ ಮಾಲೀಕರು ನಮ್ಮ ಖಾಸಾ ದೋಸ್ತರು. ಅವರ ಹಿಂದಿನಿಂದ ಕೂಡ ನಮ್ಮ ಜೊತೆ ಬಹಳಷ್ಟು ಆತ್ಮೀಯತಾಗಿದ್ದವರು. ಯಾಕೆ ಅವರು ವ್ಯವಹಾರ ಬೇಕು ಅಂತಂದರೆ ಮನುಷ್ಯನಿಗೆ ಸಂಪರ್ಕ ಅನಿವಾರ್ಯ. ಅವರಿಗೆ ಸಮಾಜದ ಎಲ್ಲ ವರ್ಗದ ಜನಗಳ ಜೊತೆ ಬೆರೆತು ಸ್ನೇಹಾಚಾರ ಬೆಳೆಸುವಂಥ ಅಭ್ಯಾಸ ಇದ್ದದ್ರಿಂದ ಅವರು ಸಕ್ಸಸ್ ಆಗಲಿಕ್ಕೆ ತುಂಬ ಸಾಧ್ಯ. ನಾವು ಯಾವಾಗಲೂ ನಂಬುವಂಥದ್ದು ಅದನ್ನೇ. ವ್ಯವಹಾರ ಮುಖ್ಯ ಆಗಬೇಕು, ಪ್ರಾಮಾಣಿಕತೆ ಒಟ್ಟಿಗೆ ಗುಣಮಟ್ಟದ ವಸ್ತು ಕೊಡಬೇಕು. ಅದು ಗ್ರಾಮೀಣ ಭಾಗದಲ್ಲಿ ಇಂಥ ಒಂದು ಸೇವೆ ಒದಗಿಸುವಂಥ ವ್ಯಕ್ತಿಗಳು ಸಿಕ್ಕಿದ್ರು ಅಂದರೆ ಖಂಡಿತವಾಗಿ ಬಂಪರು ಹೊಡಿಲಿಕ್ಕೆ ಸಾಧ್ಯ ಉಂಟು. ಆ ಒಂದು ಏನು ಕಲೆಯನ್ನು ಕರಗತ ಮಾಡಿಕೊಂಡು ಜಯಂತ್ ಶೆಟ್ಟರು ವ್ಯವಹಾರ ಮಾಡಿದರು, ಬಹಳ ಪ್ರಾಮಾಣಿಕ ವ್ಯವಹಾರ ಮಾಡಿದರು. ನಾವು ಅವರ ಒಂದು ಅವರ ಆತ್ಮೀಯ ಸ್ನೇಹಿತರ ಜೊತೆಯಲ್ಲಿ ಅವರ ಉತ್ತಮ ಗ್ರಾಹಕರು ಕೂಡ. ನಾವು ಹೋದಲ್ಲೆಲ್ಲ ಹೆಚ್ಚಾಗಿ ಅವರ ಸಂಸ್ಥೆಯನ್ನು ಹೇಳಿ ಉದ್ದೇಶ ಏನು ಅಂತಂದರೆ ಗುಣಮಟ್ಟದ ಉತ್ತಮ ವಸ್ತುಗಳು ಸಕಾಲಿಕವಾದ ಪೇಟೆಯಲ್ಲಿ ಯಾವ ರೇಟ್ ಸಿಗ್ತದೆ ಅದೇ ರೇಟ್ ಸಿಕ್ಕೊಂಡು, ಅದರ ಅಕಸ್ಮಾತ್ ಪೇಟೆ ಅಂದಾಗ ನಮಗೆ ಎಕ್ಸ್ಚೇಂಜ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಇಲ್ಲಿ ಆದಾಗ ಅಕಸ್ಮಾತ್ ಅದಾಗಲಿ ಇದಾಗಲಿ ಒಂದು ಕೂಡ ಚೇಂಜ್ ಸಹ. ಅದಕ್ಕಾಗಿ ಉತ್ತಮ ಗುಣಮಟ್ಟ ಸೇವೆ ಕೊಟ್ಟು ಸಮಾಜದಲ್ಲಿ ತನ್ನ ಏನು ವರ್ಚಸ್ಸಿದೆ ಅದನ್ನು ಉಳಿಸುವ ಜೊತೆ ಬೆಳೆಸಿಕೊಂಡು ಬಂದರಲ್ಲಿ ಬಹಳ ಅವರು ಶ್ರೇಯಸ್ಸಾಗಿದ್ದಾರೆ ಅಂತ ಹೇಳಿ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಟೈಲ್ಸ್ ನೂತನ ಓಪನ್ ಆಗ್ತಾ ಉಂಟು, ಅದು ಇನ್ನೊಂದು ಇದಕ್ಕೊಂದು ಉದಾಗ ಈ ಗ್ರಾಮೀಣ ಭಾಗಕ್ಕೆ ಮತ್ತೊಂದು ಕೊಡುಗೆ ಅವರದ್ದು. ಅವರು ದೇವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ಕೊಂಡು ಉತ್ತಮವಾಗಿ ಅವರಿಗೆ ಶುಭಾಶಯ ಹಾಡ್ತಾ ಇದ್ದೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.